ಯಾರಪ್ಪ ಇವನು, ಕಾಡಿನ ರಾಜ ಹುಲಿಯನ್ನೇ ಹೆದರಿಸ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವನ ಹೆಸರೇ layer Bird. ಕನ್ನಡದಲ್ಲಿ ಮಿಮಿಕ್ರಿ ಹಕ್ಕಿ ಅಂತ ಕರೀತಾರೆ. ಇವನ್ ಸ್ಪೆಷಾಲಿಟಿ ಏನಂದ್ರೆ, ಇವನು ಒಂದ್ ಬಾರಿ ಯಾವ ಶಬ್ದವನ್ನ ಕೇಳ್ತಾನೋ ಆ ಶಬ್ದವನ್ನ ಅದೇ ರೀತಿಯಲ್ಲಿ ಅನುಕರಣೆ ಮಾಡಿಬಿಡ್ತಾನೆ. ಒಂಥರ ಮಿಮಿಕ್ರಿ ಆರ್ಟಿಸ್ಟೇ ಅಂತ ತಿಳ್ಕೊಳ್ಳಿ. ಆಮೇಲೆ ಇವನ್ ಟ್ಯಾಲೆಂಟ್ ತೋರ್ಸೋದಕ್ಕೆ ಯಾವುದೇ ವಸ್ತುಗಳ ಶಬ್ದ ಆಗಿರ್ಬೋದು, ವಾಹನಗಳ ಶಬ್ದ ಆಗಿರ್ಬೋದು, ಅಥವಾ ಮನುಷ್ಯ ಪ್ರಾಣಿಗಳ ಶಬ್ದ ಆಗಿರ್ಬೋದು, ಯಾವುದೇ ಆಗಿರಲಿ ಎಲ್ಲವನ್ನು ಇವನು ಮಿಮಿಕ್ರಿ ಮಾಡಿ ತೋರಿಸಿಯೇ ಬಿಡ್ತಾನೆ. ಅಲ್ಲದೆ ಆ ಶಬ್ದಗಳನ್ನ ಅವನು ತನ್ನ ಕಷ್ಟಕಾಲದಲ್ಲಿ ಬಳಸ್ಕೊತಾನೆ. ಇದೊಂಥರ ಅವನಿಗಿರೋ ರಕ್ಷಣಾ ತಂತ್ರ ಅಂತ ಹೇಳ್ಬೋದು. ಬನ್ನಿ, ನಾವೀಗ ಇವನ್ ಟ್ಯಾಲೆಂಟ್ ನೋಡೋಣ. ಹೇ ಮಿಮಿಕ್ರಿ ರಾಯ, ಎಲ್ಲಿ ಮಗು ಅತ್ತಾಗತ್ತು ತೋರ್ಸು. ಹೇ, ನಿಂಗೆ ಮಂಗನ್ ಶಬ್ದ ಮಾಡಕ್ ಬರುತ್ತಾ? ಸೂಪರ್, ಅದ್ನೇನು ಯಾರು ಬೇಕಾದ್ರೂ ಮಾಡ್ತಾರೆ. ನಂಗೆ ಲೇಸರ್ ಸೌಂಡ್ಸ್ ಕೇಳಿಸು. ಹುಲಿ ಎದುರಿಸ್ದಾಗಲ್ಲ, ಎಲ್ಲಿ ಕಳ್ಳರನ್ನೊಮ್ಮೆ ಹೆದರ್ಸ್ ತೋರ್ಸು. ನೀನು ಅದೆಷ್ಟೋ ಫೋಟೋಗಳಿಗೆ ಪೋಸ್ ಕೊಟ್ಟು ಮಾಡೆಲ್ ಆಗಿದೀಯ, ಅದು ನಮಗೂ ಗೊತ್ತು. ನಿನಗೆ ಆ ಕ್ಯಾಮ್ರಾ ಸೌಂಡ್ ಗೊತ್ತಾ? ಈ ಕಾಡುಗಳರು ಮರ ಕತ್ತರಿಸೋ ಶಬ್ದ. ಮೆಚ್ಚಿದೆ ಕಣೋ ಪುಟಾಣಿ ಮಿಮಿಕ್ರಿ ಹಕ್ಕಿ. ಅಂದಾಗೆ ನನಗೆ ಇನ್ನೊಂದು ಡೌಟು, ನಿನ್ಗೆ ಯಾಕೆ ಎಲ್ರು layer Bird ಅಂತ ಕರೀತಾರೆ? ಹೋಗ್ಲಿ, ನಿಮ್ಗೇನಾದ್ರೂ ಗೊತ್ತಾ?